ನನಗೆ ಮಾಧ್ಯಮದವ್ರು ಯಾಕೆ ಗಾಬರಿ ಆಗಿರತ್ ನಾನು ಉಚ್ಚಾಟನೆ ಮಾಡಿ.
ಗಾಬರಿ ಅಂತ ಒಳ್ಳೆ ನಾಯಕರು.
ನೀವು ಯತ್ನಾಳ್ ಉಚ್ಚಾಟನೆ ಮುಂದೇನು, ಯತ್ನಾಳ್ ಭವಿಷ್ಯ ಏನು ವಿಚಾರ ಮಾಡಿ. ನಾನು ನೋಡ್ರಿ, ರಾಜ್ಯದಾಗ ನಾನು ನಂಬರ್ ಒನ್ ಆಗವನೆ. ಅವ್ರು ಒಬ್ಬೊಬ್ಬನ ಕೈ ಬಿಡ್ತಾರ್ರಿ. ಅವ್ರ ಅಪ್ಪ ಮಕ್ಕಳು ಬರೀ ಇದೇ ಮಾಡ್ತಾರೆ ತಂದ. ನೀವಿಟ್ಟು ಮಾಧ್ಯಮದವರು ರಾಜ ಹುಲಿ, ಬೆಕ್ ಬ್ಯಾ ಹುಲಿ, ಆ ಮರಿ ಹುಲಿ ಅಂತ ಪುಕ್ಷಟ್ ಅನ್ನೋದಿಲ್ಲ, ಅವೆಲ್ಲ ಪೇಮೆಂಟ್ ಗಿರಾಕಿಗಳು. ನೀವು ಹಾದಿ ಬೀದಿಗೆ ಹಂದಿ ಪಂದಿಗಳಿಗೆಲ್ಲ ಇಂಟರ್ವ್ಯೂ ತೊಗೊಂಡು ನಾನು ಕೊಟ್ಟರೆ ಇಂಥವಕ್ಕೆಲ್ಲ ನಾ ಪ್ರತಿಕ್ರಿಯೆ ಕೊಡೋದಿಲ್ಲ. ಥರ್ಡ್ ರೇಟ್ ರಾಜಕಾರಣಿಗಳ ಬಗ್ಗೆ ನಾನು ಕೇಳಬೇಡ್ರಿ. ಅವ್ರೇನು ಕುದುರೆ ವ್ಯಾಪಾರಕ್ಕೆ ಅದು ವಿಜೇಂದ್ರ ಕೊಡ್ತಾ, ಡಿ ಕೆ ಶಿವಕುಮಾರ್ ಕೊಡ್ತಾ, ಇಬ್ಬರಿಗೆ ಕೊಡ್ತೀವಿ ಕುದುರೆ ವ್ಯಾಪಾರ, ನಮ್ಗೆ ಕೊಡ್ತಿಲ್ಲ. ನನಗೆ ಮಾಧ್ಯಮದವ್ರು ಯಾಕೆ ಗಾಬರಿ ಆಗಿರತ್ತೆ ನಾನು ಉಚ್ಚಾಟನೆ ಮಾಡಿ.
ಗಾಬರಿ ಅಂತ ಒಳ್ಳೆ ನಾಯಕರು.
ನೀವು ಯತ್ನಾಳ್ ಉಚ್ಚಾಟನೆ ಮುಂದೇನು, ಯತ್ನಾಳ್ ಭವಿಷ್ಯ ಏನು ವಿಚಾರ ಮಾಡಿ. ನಾ ನಂಬರ್ ಒನ್ ಆಗ್ತೀನಿ ಕರ್ನಾಟಕ, ನೀವು ಬರ್ಕೊಂಡು ಇಟ್ಕೋರಿ. ಅವಾಗ ನಿಮ್ಮ ಮಾಧ್ಯಮದವ್ರು ಎಲ್ಲರೂ ಕರೆದು ಹೇಳ್ತಾರೆ. ಅವಾಗ ನೀವು ಕರಿತೀರಲ್ಲ, ನಾನು ಮುಖ್ಯಮಂತ್ರಿ ಆದ್ಮೇಲೆ ನಮ್ಮ ಚಾನಲ್ಗೆ ಬರ್ರಿ, ನಿಮ್ಮ ಚಾನಲ್ ನಿಮ್ಮ ಯಾವ ಚಾನಲ್ಗೆ ಬರೋದಿಲ್ಲಪ್ಪ, ನೀವು ಉಚ್ಚಾಟನೆ ಮಾಡ್ಲಿಕ್ಕೆ ಹೆಚ್ಚು ಪ್ರೆಷರ್ ನೀವು ಮಾಧ್ಯಮದವ್ರು ಮಾಡಿರಿ. ನಾನು ನೋಡ್ರಿ, ರಾಜ್ಯದಾಗ ನಾ ನಂಬರ್ ಒನ್ ಆಗವನೆ. ನೀವೇನು ನಮ್ಮ ಪರವಾಗಿ ಬರೀರಿ, ಬೇಕಾದ್ರೆ ಬಿಡ್ರಿ.
ನಿಮ್ಮ್ಯಾಲ್ ಪ್ರೀತಿ, ನಿಮ್ಮ್ಯಾಲ್ ನಿಮ್ಮ್ಯಾಲ್ ಪ್ರೀತಿ
ಈಗ ನಾನು ನಂದು ಒಂದು ಸೋಷಿಯಲ್ ಮೀಡಿಯಾ ಐತಿ, ನೀವು ಏನಾರ ತಪ್ಪು ಬರೆದ್ರು ಅದ್ರಾಗ ಹೀಗೂ ಹೇಳಿದ್ರ ಯತ್ನಾಳ್ರಂತ ನಾನೊಂದು ಹಾಕ್ತೇನೆ.
ಅಲ್ಲ, ನಿಮ್ಮ್ಯಾಲ್ ಪ್ರೀತಿ ಇದ್ದಿದ್ದಕ್ಕೆ ಹೆಚ್ಚು ತೋರಿಸ್ತಾರೆ.
ಸರ್ ಈಗ ಸರ್ ಈಗ
ಪ್ರೀತಿ ಐತೋ ನಾನು ಮುಗಿಸ್ಬೇಕಂತೀರೋ ಯಾರು ಗೊತ್ತಾ?
ನಿಮ್ಮ್ಯಾಲ್ ಪ್ರೀತಿ ಇದ್ದಿದ್ದಕ್ಕೆ ನಿಮ್ನ ಹೈಲೈಟ್.
ಒಮ್ಮೊಮ್ಮೆ ಪ್ರೀತಿ ತೋರಿಸಿ ನನ್ನ ಕಡೆ ಮಾತಾಡ್ಸ್ತೀರ, ಅದನ್ನ ಸಂಜೆ ತನ ನೋಡ್ಬಿಡ್ತೀವಿ, ಎಳದೇ ಹೇಳ್ತೀರಿ ಎಳದೇ ಹೇಳ್ತೀರಿ ಎಳದೇ ಹೇಳ್ತೀರಿ.
ಇಲ್ಲ, ನಿಮ್ಮ್ಯಾಲ್ ಪ್ರೀತಿ ಇದ್ದಿದ್ದಕ್ಕೆ ನಿಮ್ಮನ್ನ ತೋರಿಸ್ತೇವೆ.
ಅದಕ್ಕೆ ಪ್ರೀತಿ ಐತೆ, ಇಷ್ಟು ನೀವು ಬಂದಿರಿ, ನಿಮ್ಗೆಲ್ಲ ಧನ್ಯವಾದಗಳು. ಬಹಳ ಕಣ್ಣೀರು ಬರ್ಲಾಕತ್ತಾನ ಮುಂಜಾನೆ ಹಿಡಿದು ಕೆಲವೊಂದು ಟಿವಿಯರ್ ಹೊಡಿಲಕತ್ತಾರ, ಯತ್ನಾಳ್ ಉಚ್ಚಾಟನೆ ಖಚಿತ. ಅವ್ರು ಯಾಕೆ ಹೊಡ್ಲಾಕತ್ತಾರ ನನಗೂ ಗೊತ್ತೈತಿ, ರಾಜ್ಯದ ಜನರಿಗೆ ಗೊತ್ತೈತಿ. ನೀವು ಭಾಳ ಅತಿ ಓರಾಗಿ ಯಾವ್ದ್ರ ಹೇಳಕತ್ತಾರ ಅಂದ್ರೆ ಜನ ಗೊತ್ತಾಗ್ತದೆ ಇದು ಪೇಮೆಂಟ್ ಆಗೈತಿ. ಅದನ್ನ ನೀವು ಸುಧಾರಣೆ ಮಾಡ್ಕೊರಿ ಮೀಡಿಯಾ. ಅವ್ರ
ಅಲ್ಲ
ಸರ್ ಕಳೆದ
ಮನ್ಯಾಗ ಕುತ್ತೇ ಬಿಟ್ಟಿದ್ದಾರೆ
ಸರ್, ಪ್ರತಿಯೊಂದಕ್ಕೂ ನೀವು ಪೇಮೆಂಟ್ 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 ಅಂತ ಮಾತಾಡಕ್ ಹೋಗ್ಬಿಡಿ. ಯಾಕಂತಂದ್ರೆ ಎಲ್ಲರೂ ಹಾಗೆ ಇರಲ್ಲ.
ಸರ್
ಎಲ್ಲಾರು. ಯಾರು ಪೇಮೆಂಟ್ ತಗೋತಾರ ಅವ್ರಿಗೆ.
ಏನ ಆಮೇಲೆ ಏನೈತಲ್ಲ, ಯಾರೋ ಒಬ್ಬ ಮಾಡಿದ್ದಕ್ಕೆ ಎಲ್ಲರನ್ನೂ
ಈಗ ಮಂಜು
ಹಾ,
ಯಾಕೆ ನೀವು
ಸರ್ ಈಗ ಸರ್ ಈಗ ಸರ್
ಈ ಯಡಿಯೂರಪ್ಪನ ಮನೆ ಮುಂದೆ ನಿಂದ್ರಿ.
ಅಲ್ಲ ಹಂಗಂತ ಹೇಳ್ತಾ ಇಲ್ಲ.
ಈಗ
ಏ ಎದಕ್ ಬಂದ್ರಪ್ಪ ಈಗ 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 ನಾ ಈಗ ನಿಮ್ಗೆ ಆಹ್ವಾನ ಕೊಟ್ಟಿನ, ನಿಮ್ಗೆ ನಿಮ್ಗೆ ನಾನು ಅಲರ್ಜಿ ಇದ್ರೆ ಬಿಟ್ಬಿಡ್ರಿ,
ನೀವು ಪ್ರಶ್ನೆ ಪ್ರಶ್ನೆ ಕೇಳುವಾಗ ಏನೈತಲ್ಲ, ಎಲ್ಲರೂ ಎಲ್ಲ ಆಹ್ವಾನ ಅಲ್ಲ ಸರ್.
ಸರ್ ಈಗ ಸರ್
ಬರ್ಬೇಡ್ರಿ. ಅವ್ರು ಒಬ್ಬೊಬ್ಬನ ಕೈ ಬಿಡ್ತಾರ್ರಿ. ಅವ್ರ ಅಪ್ಪ ಮಕ್ಕಳು ಬರೀ ಇದೇ ಮಾಡ್ತಾರೆ ತಂದ. ನೀವಿಟ್ಟು ಮಾಧ್ಯಮದವರು ರಾಜ ಹುಲಿ, ಬೆಕ್ ಬ್ಯಾ ಹುಲಿ, ಅವ್ರು ಬಿಟ್ಟರೆ ಬಿ ಜೆ ಪಿ ಉದ್ಧಾರ ಆಗೋದಿಲ್ಲ ಅಂತ ನೀವು ಇಟ್ಟು ಮೀಡಿಯಾದವ್ರು ಏನು ಹಗರದಿರಿ?
ನಿಮ್ಮನ್ನ ಹಿಂದೂ ಹುಲಿ ಅಂತೀವಲ್ಲ ಸರ್ ಮತ್ತೆ.
ಹಾಂ, ನೀವು ಎಲ್ಲತ್ತೀರಿ? ಜನ ಅಂದ ಮ್ಯಾಗ ನೀವು ಸುಮ್ಮ ಅನಿವಾರ್ಯ ಹತ್ತೀರಿ. ನಿಂಬಲ್ಲಿ ಅನ್ಕೋಬೇಕಾದ್ರೆ ರೊಕ್ಕ ಕೊಟ್ಟೆ ಅನ್ಬೇಕು. ಪುಕ್ಷಟ್ ಅನ್ನೋದಿಲ್ಲ ನೀವು, ರಾಜ ಹುಲಿ ಪುಕ್ಷಟ್ ಅನ್ನೋದಿಲ್ಲ, ಆ ಮರಿ ಹುಲಿ ಅಂತ ಪುಕ್ಷಟ್ ಅನ್ನೋದಿಲ್ಲ. ಅವೆಲ್ಲ ಪೇಮೆಂಟ್ ಗಿರಾಕಿಗಳು. ನಾ ಪೇಮೆಂಟ್ ಗಿರಾಕಿ ಅಲ್ಲ.
ಈಗ
ಅವ್ರಿಗೇನು ವಕಫದ ಕಾಳಜಿ ಇಲ್ಲ, ಮೂಡ ಕಾಳಜಿ ಇಲ್ಲ, ವಾಲ್ಮೀಕಿ ಜನಾಂಗದ ನೂರ ಎಂಬತ್ತೇಳು ಕೋಟಿ ಹಗರಣದ ಕಾಳಜಿ ಇಲ್ಲ, ದಲಿತರ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಏನ ಪೂರ್ತಿ ಡೈಲ್ಯೂಟ್ ಮಾಡಿ ಇವತ್ತು ಗ್ಯಾರಂಟಿಗೆ ಹಾಕಿಲ್ಲ, ಅದ್ರ ಕಾಳಜಿ ಇಲ್ಲ. ಅವ್ರ ಕಾಳಜಿ ಇರೋದು ಮುಂದೆ ಮುಖ್ಯಮಂತ್ರಿ ಹೆಂಗೆ ಹಾಕಬೇಕು, ಮತ್ತು ಅಪ್ಪನ ಹಾಗೆ ಹೇಗೆ ಲೂಟಿ ಮಾಡಬೇಕು.
ಅಲ್ಲ ಸರ್, ರೇಣುಕಾಚಾರ್ಯ
ಹೋಲ್ ಬಿಡ್ರಿ, ಅಂಥವನ ಹೆಸರು ತಗೋತೀರಿ. ನಿಮ್ಮ ಕೆಲಸ ಇಲ್ಲ ನನ್ನ ಮೀಡಿಯಾದವ್ರಿಗೆ. ಚಲೋ ಮಂದಿನ ಒಳ್ಳೆ ರಾಜಕಾರಣಿಗಳ ಇಂಟರ್ವ್ಯೂ ತಗೋ. ನೀವು ಹಾದಿ ಬೀದಿಗೆ ಹಂದಿ ಪಂದಿಗಳಿಗೆಲ್ಲ ಇಂಟರ್ವ್ಯೂ ತೊಗೊಂಡು ನಾನು ಕೊಟ್ರೆ ಇಂಥವಕ್ಕೆಲ್ಲ ನಾ ಪ್ರತಿಕ್ರಿಯೆ ಕೊಡೋದಿಲ್ಲ. ಥರ್ಡ್ ರೇಟ್ ರಾಜಕಾರಣಿಗಳ ಬಗ್ಗೆ ನಾನು ಕೇಳಬೇಡ್ರಿ. ನೀವು ಬಾ ಭಾಳ ಅವ್ನ ಮ್ಯಾಗ ಪ್ರೀತಿ ಇತ್ತಂದ್ರೆ ಅವನಿಗೆ ಕೇಳ್ತ ಬರ್ರಿ, ಯತ್ನಾಳ್ ಬಲ್ಲಿ ಬರಬೇಡ್ರಿ. ಯಾರು ಕುದುರೆ ವ್ಯಾಪಾರ ಮಾಡ್ತಾರೆ ರೀ? ಸಿದ್ದರಾಮಯ್ಯ ಹೇಳಿಲ್ಲ ಐವತ್ತು ಕೋಟಿ ಯಾರ್ಯಾರು ಯಾರು ಅವ್ರ ಬಲ್ಲಿ ಯಾವುದು ಆಡಿಯೋ ಐತೋ ಏನು ವಿಡಿಯೋ ಐತೋ, ಬಿ ಜೆ ಪಿಯವ್ರು ಯಾರು ಬೆ ಭೇಟಿಯಾಗಿ ಸುಮ್ಮ ಒಬ್ಬ ಮುಖ್ಯಮಂತ್ರಿ ಜವಾಬ್ದಾರಿ ಹುದ್ದೆದಾಗಿದ್ದವರು ಬೇಕಾಬಿಟ್ಟಿ ಮಾತಾಡಕ್ಕೆ ಬರೋದಿಲ್ಲ. ಏನು ಪ್ರೂಫ್ ಐತಪ್ಪ? ರಾಜ್ಯದ ಮುಖ್ಯಮಂತ್ರಿ ಅದ್ರಿ, ನಿಮ್ಮದು ಇಂಟೆಲಿಜೆನ್ಸ್ ಅದ. ಎ ಡಿ ಜಿ ಪಿ ದಿನ ಮುಂಜಾನೆ ಎಂಟಕ್ಕೆ ಹೋಗಿ ನಿಮ್ಗೆ ಬ್ರೀಫಿಂಗ್ ಮಾಡ್ತಾನೆ, ರಾಜ್ಯದಲ್ಲಿ ಯಾರು ಊಟ ಮಾಡಿದ್ರು, ಯತ್ನಾಳ್ರು ಎಲ್ಲಿ ಹೋಟೆಲ್ದಾಗ ದೋಸೆ ತಿಂದರು ಅಂತ ಹೇಳ್ತಾನೆ ಇಲ್ರಿ ಎ ಡಿ ಜಿ ಪಿ ಎಂಟು. ಮತ್ತು ಅವ್ರು ಏನು ಮಾಡ್ಲಕತ್ತಾರ? ಐವತ್ತು ಕೋಟಿ ರೂಪಾಯಿ ಒಂದೊಂದಕ್ಕೆ ಬಿ ಜೆ ಪಿ ಕೊಡ್ತದಂದ್ರೆ ಯಾರು ಕೊಡ್ಲಕತ್ತಾರ? ಅವರೇ ಕಾಂಗ್ರೆಸ್ನಲ್ಲೇ ಡಿ ಕೆ ಶಿವಕುಮಾರ್ ಏನಾರು ಮಾಡಿ ಸಿದ್ದರಾಮಯ್ಯ ಇಳಿಸ್ಬೇಕಲ್ಲಕತ್ತಾರ ಅಟ್ಟೆ. ಬಿ ಜೆ ಪಿ ನಾವು ದೇವರಾಣಿ ಮಾಡಿ ಹೇಳ್ತೀವಿ, ನಮ್ಗೆ ಅವಶ್ಯ ಇಲ್ಲ, ನಾವು ವಿರೋಧ ಪಕ್ಷನಾಗೆ ಕುಂಡಿರ್ತೀವಿ. ಇವ್ರು ಐವತ್ತು ಅರವತ್ತು ಮಂದಿನ ಓಡೋದು, ನಾವು ಸರ್ಕಾರ ಮಾಡಿ ನಾವು ಅವ್ರಕ್ಕಿಂತ ಅವ್ರ ಅಪ್ಪನಟ್ಟು ಭ್ರಷ್ಟ ಆಗ್ತೀವಿ. ಹೀಗೆ ಫಾರ್ಟಿ ಪರ್ಸೆಂಟ್ ಅಂತ ಯಡಿಯೂರಪ್ಪಗೆ ಅಂದಿದ್ರು, ಈ ಕಾಂಗ್ರೆಸ್ ಏಯ್ಟಿ ಪರ್ಸೆಂಟ್ ಆಗೈತಿ. ನಾವು ಐವತ್ತು ಮಂದಿನ ತೊಗೊಂಡು ಬಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟ ಆಗ್ತೀವಿ. ನಾವು ಯಾವ ಕಾಲಕ್ಕೂ ಬಿ ಜೆ ಪಿ ಚುನಾವಣೆಗೆ ಹೋಗ್ತೀವಿ ಹೊರತು ಒಂದು ವೇಳೆ ಯಾರಾದರೂ ಬಿ ಜೆ ಪಿಯಲ್ಲಿ ಅಂಥ ಕೆಲಸ ಮಾಡ್ತಿದ್ರೆ ಅದಕ್ಕೆ ನಾವು ಬೆಂಬಲ ಕೊಡೋದಿಲ್ಲ, ಇದು ಕ್ಲಿಯರ್. ಅಲ್ಲೇನು ಆಟೋ ಲೂಟಿ ಮಾಡಿ, ಜನರದು ದುಡ್ಡು ಲೂಟಿ ಮಾಡಿ, ವಾಲ್ಮೀಕಿದು ಲೂಟಿ ಮಾಡಿ ಅಂಥ ಅಯೋಗ್ಯರ ಕೂಡ ನಾವು ಅಲಯನ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರೇನು ಕುದುರೆ ವ್ಯಾಪಾರಕ್ಕೆ ಅದು ವಿಜೇಂದ್ರ ಗುರ್ತ, ಡಿ ಕೆ ಶಿವಕುಮಾರ್ ಗುರ್ತ, ಇಬ್ಬರಿಗೆ ಗುರ್ತೀವಿ ಕುದುರೆ ವ್ಯಾಪಾರ, ನಮ್ಗೆ ಗುರ್ತಿಲ್ಲ.
ಸರ್, ಈಗ ಇದು
ಅವ್ರಿಬ್ಬರು ಕೇಳ್ರಿ ನೀವು, ವಿಜೇಂದ್ರಗ ಮತ್ತು ಡಿ ಕೆ ಶಿವಕುಮಾರ್ ಕುದುರೆ ವ್ಯಾಪಾರ ಅಂದರೆ ಏನು ನೀವು ಅವ್ರಿಗೆ ಕೇಳುವುದಿಲ್ಲ, ಯಾಕಂದ್ರೆ ನಿಮ್ಮ ಬಾಸ್ಗಳೆಲ್ಲ ಅವ್ರ ಕೈಗದಾರ. ಈಗ ನಾನು ಸೈಲೆಂಟು, ರಮೇಶ್ ಜಾರಕಿಹೊಳಿ ವೈಲೆಂಟು, ಅವ್ರದ್ದೊಂದು ಪೀರಿಯಡ್ ಕೊಟ್ಟಿವಿ, ಅಟ್ಟು ಮುಗಿದ ಮ್ಯಾಗ ಮತ್ತೊಬ್ಬರು ವೈಲೆಂಟು, ಹಿಂಗೆಲ್ಲ ಹಂಚ್ಕೊಂಡ್ವಿ ನಾವು.
ಬಟ್ ಹೈಕಮಾಂಡ್ ಹೊಡೆತಕ್ಕೆ ತಣ್ಣಗಾದ್ರು ಯತ್ನಾಳ್ ಅವರು ಹಂಗಿದ್ರೆ
ಪೂರ್ತಿ ತಣ್ಣಗಾಗಿ ಬರ್ಪಾಗ್ಯಾರತ್ ಬರೀರಿ, ಯಾರು
ಸಂಧಾನ ಯಶಸ್ವಿ ಆಯ್ತು ಸರ್ ಹೈಕಮಾಂಡ್.
ನೀವು ನೀವು ನನ್ನ ನಾ ಎಷ್ಟು ಹುರುಪನಾಗದೀನಿ ಅದು ನೋಡ್ಯಾರೆ ಬರೀರಿ ನೀವು. ನಮ್ಮ ಮ್ಯಾಗ ಹೈಕಮಾಂಡ್ ಯಾವಾಗಲೂ ಪ್ರೀತಿ ಐತಿ, ಭಾಳ ಮಂದಿ ಗೊತ್ತಿಲ್ಲ ನೋಡ್ರಿ. ನಾನು ನನ್ನ ರಾಜಕೀಯ ಜೀವನ ಮೂವತ್ತೈದು ವರ್ಷದಿದೆ. ನಮ್ಮ ಸಮಕಾಲೀನರು ಅಟಲ್ ಬಿಹಾರಿ ವಾಜಪೇಯಿಯವರು, ಲಾಲ್ ಕೃಷ್ಣ ಅದ್ವಾನಿಯವರು, ಅನಂತ್ ಕುಮಾರ್ ಅವರು, ರಾಜನಾಥ್ ಸಿಂಗ್ರು, ಜಸ್ವಂತ್ ಸಿಂಗ್ ಕಾಲದಲ್ಲಿ ಇದ್ದಂಥವ್ರು ನಾವು. ಏನೋ ಕೆಟ್ಟ ಕಾಲದಲ್ಲಿ ಇದು ಏನೋ ಆಗಿರ್ಬೋದು, ಆದರೆ ಪೂರ್ತಿ ಯತ್ನಾಳ್ ಹೊರಗೆ ಹಾಕ್ತೀನಿ, ಯತ್ನಾಳ್ ಮುಗಿಸ್ಬಿಡ್ತೀನಿ ಅಂತ ಯಾವ ಮೂರ್ಖ ನನ್ನ ಮಕ್ಕಳು ತಿಳ್ಕೊಂಡಿದ್ದು ತಪ್ಪು.